ಈ ರೇಟಿಗೆ ನಿಮಗೆಲ್ಲಾದ್ರೂ ಸಿಗುತ್ತಾ? ಈ ರೇಟಿಗೆ ನಿಮಗೆಲ್ಲಾದ್ರೂ ಸಿಗುತ್ತಾ? ಈ ರೇಟಿಗೆ ನಿಮಗೆಲ್ಲಾದ್ರೂ ಸಿಗುತ್ತಾ ಅಂದ್ರೆ ನೀವು ಯೋಚನೆ ಮಾಡಲೇಬೇಕು. ಸಿಗಲ್ಲ, ಸಿಗಲ್ಲ, ಸಿಗಲ್ಲ. ಇದು 2015 ಮಾಡಲ್ ಗಾಡಿ. ಇದು ನಿಮಗೆ 2015 ಮಾಡಲ್ ಗಾಡಿ. ಇದು ನಿಮಗೆ 2015 ಮಾಡಲ್ ಗಾಡಿ. ನಾನು ನಿಮಗೆ ಬರೀ 16,999 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬರೀ 16,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಇದು ಡಿಜಿಟಲ್ ಮೀಟರ್ ವೆಹಿಕಲ್. ಹಾಗೆ ನಿಮಗೆ ಇದು ಡಿಜಿಟಲ್ ಮೀಟರ್ ವೆಹಿಕಲ್. ಹಾಗೆ ನಿಮಗೆ ಇದು ಡಿಜಿಟಲ್ ಮೀಟರ್ 2018 ಮಾಡಲ್ ಹೋಂಡಾ ಆಕ್ಟಿವಾ. ಇದು ನಿಮಗೆ 5G. ನಿಮಗೆ 2018 ಮಾಡಲ್ ಡಿಜಿಟಲ್ ಮೀಟರ್ ವೆಹಿಕಲ್. ಇದು ನಿಮಗೆ 5G. ನಿಮಗೆ ಇದು ಕಲರ್ ನೋಡುವಾಗಲೇ ಗೊತ್ತಾಗ್ಬೋದು. ನಿಮಗೆ ಇದನ್ನು ಬರೀ 30,999 ರೂಪಾಯಿ ಕೊಡ್ತಾ ಇದ್ದೇನೆ. ಸಿಗಲ್ಲ, ಈ ರೇಟಿಗೆ ನಿಮಗೆ ಸಿಗಲ್ಲ. 2018 model vehicle, digital meter vehicle, 5G vehicle. ಎರಡು ವೆಹಿಕಲ್ ಕೂಡ ಏನೇನಿದೆ ಏನೇನಿಲ್ಲ ಎಲ್ಲ ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಲಿಕ್ಕಿದ್ದೇನೆ. ವಿಡಿಯೋ ಕೊನೆ ತನಕ ನೋಡಿ, ಎಲ್ಲ ಕೂಡ ನಿಮಗೆ ಗೊತ್ತಾಗುತ್ತೆ. Hi everyone, welcome back to my channel. ಹಾಗಾಗಿ ನಾನು ನಿಮಗೆ ಇಲ್ಲಿ 2015 ಮಾಡಲ್ ಆಕ್ಸೆಸ್ ಕೊಡ್ತಾ ಇದ್ದೇನೆ. 2015 ಮಾಡಲ್ ನಾನು ನಿಮಗೆ ಸುಜುಕಿ ಆಕ್ಸೆಸ್ ಕೊಡ್ತಾ ಇದ್ದೇನೆ. ಇದನ್ನು ನಾನು ನಿಮಗೆ ಬರೀ 16,999 ರೂಪಾಯಿ ಕೊಡ್ತಾ ಇದ್ದೇನೆ. ಸೆಲ್ಫ್ ಕಂಡೀಷನ್ ವೆಹಿಕಲ್ ಇದು. ನಿಮಗೆ self condition vehicle, body line ತುಂಬಾ ಚೆನ್ನಾಗಿದೆ. ನಿಮಗೆ ಇದು 5-6 ಸಾವಿರ ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ ಸಮೇತ ಇದೆ. ನಿಮಗೆಲ್ಲ ನೋಡುವಾಗಲೇ ಗೊತ್ತಾಗ್ಬೋದು, ನಿಮಗೆಲ್ಲ ನೋಡುವಾಗಲೇ ಗೊತ್ತಾಗ್ಬೋದು. ನಿಮಗೆ ಇಲ್ಲಿ HSRP number plate ಸಮೇತ ಇದೆ. ಇದರಲ್ಲಿ ನಿಮಗೆ ಒಂದು ಸೀಟ್ ಕವರ್ ಹಾಕೊಂಡ್ರೆ ಮುಗೀತು. ಇದು ನಿಮಗೆ ಫ್ರಂಟ್ ಟೈರ್ ಕೂಡ ಪರವಾಗಿಲ್ಲ ಅಂತ ಹೇಳ್ಬೋದು. 2015 ಮಾಡಲ್ ಆಕ್ಸೆಸ್ಗೆ 33,000 ತನಕ ಮಾರ್ಕೆಟ್ ಇದೆ ಅಂದ್ರೆ, 33,000 ತನಕ ಮಾರ್ಕೆಟ್ ಇದೆ. ಆದರೆ ನಾನು ನಿಮಗೆ 2015 ಮಾಡಲ್ ಸುಜುಕಿ ಆಕ್ಸೆಸ್ ಅನ್ನು ನಾನು ನಿಮಗೆ ಬರೀ 16,999 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಸಿಗ್ಬೋದಾ ನಿಮ್ಗೆ ಈ ರೇಟಿಗೆ ಸಿಗ್ಬೋದಾ? ಯೋಚನೆ ಮಾಡಲೇಬೇಕು. ಸುಜುಕಿ ಆಕ್ಸೆಸ್ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಸುಜುಕಿ ಆಕ್ಸೆಸ್ ವೆಹಿಕಲ್ ಅಂತ ತೋರಿಸಿ. ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. 2015 ಮಾಡಲ್ ಸುಜುಕಿ ಆಕ್ಸೆಸ್ ಅನ್ನು ನಾನು ನಿಮಗೆ ಬರೀ 16,999 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಇದರ ಬಾಡಿ ಲೈನ್ ನಿಮಗೆ ನೋಡ್ಬೋದು. ನಿಮಗೆ ಇದು HSRP number plate ಸಮೇತ ಆಗಿದೆ. ನಿಮಗೆ ನೋಡ್ಬೋದು. ನೋಡಿ, ನಿಮಗೆ ಇದರ ಬಾಡಿ ಲೈನ್ ತುಂಬಾ ಚೆನ್ನಾಗಿದೆ ನೋಡಿ. ಒಂದು ಚೂರು ಸ್ಕ್ರ್ಯಾಚಸ್ ಇಲ್ಲ. ಇದು ನಿಮಗೆ ಪಾಲಿಶ್ ಮಾಡೋದೇ ಚೆನ್ನಾಗಿದ್ರೆ, ಒಂದು ಪಾಲಿಶ್ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ, ಒಳ್ಳೆ ಶೈನಿಂಗ್ ಬಂದ್ಬಿಡುತ್ತೆ ನಿಮಗೆ. ನೋಡಿ, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ಇದು ನಿಮಗೆ 2015 ಮಾಡಲ್ ಅಲ್ವೇನ್ರಿ? 2010 ಮಾಡಲಿಗೆ 10-20 ಸಾವಿರ ರೂಪಾಯಿ ಹೇಳುವಾಗ ಬರೀ 16,999 ರೂಪಾಯಿ ಕೊಡ್ತಾ ಇದ್ದೇನೆ ಅಂದರೆ ನೀವೆಲ್ಲ ಯೋಚನೆ ಮಾಡಲೇಬೇಕು. ಬರೀ 16,999 ರೂಪಾಯಿಗೆ 2015 ಮಾಡಲ್ ಆಕ್ಸೆಸ್ ಕೊಡ್ತಾ ಇದ್ದಾನೆ. ಸೆಲ್ಫ್ ಕಂಡೀಷನ್ ಆಕ್ಸೆಸ್ ಕೊಡ್ತಾ ಇದ್ದಾನೆ. ಪರ್ಚೇಸ್ ಮಾಡಿ ತಗೋಗಿ. ಇಲ್ಲಿ ನೋಡ್ಬೋದು 2018 ಮಾಡಲ್. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು 2018 model Honda Activa 5G digital meter vehicle, self condition vehicle, running ತುಂಬಾ ಚೆನ್ನಾಗಿದೆ, ಇಂಜಿನ್ ತುಂಬಾ ಚೆನ್ನಾಗಿದೆ. ನಿಮಗೆ ಇದು HSRP number plate ಸಮೇತ ಆಗಿದೆ. ಇದು ನ್ಯೂ ಶೇಪ್ ವೆಹಿಕಲ್. ಈ ಕಲರಿಗೆ ಒಂದು ಸ್ಟ್ಯಾಂಡರ್ಡ್ ಇದೆ. ಇವೆಲ್ಲ ಕೆಲವರಿಗೆ ಗೊತ್ತಿದೆ, ಇವೆಲ್ಲ ಯೋಚನೆ ಮಾಡಲೇಬೇಕು. ನಿಮಗೆ ಇಲ್ಲಿ ಲೈಟ್ ಸ್ಕ್ರಾಚಸ್ ಇದೆ ನೋಡಿ. ಇಲ್ಲಿ ನಿಮಗೆ ಲೈಟ್ ಸ್ಕ್ರಾಚಸ್ ಇದೆ, ಇಲ್ಲಿ ಲೈಟ್ ಸ್ಕ್ರಾಚಸ್ ಇದೆ, ಇಲ್ಲಿ ನಿಮಗೆ ಲೈಟ್ ಸ್ಕ್ರಾಚಸ್ ಇದೆ. ಇಲ್ಲಿ ನಿಮಗೆ ಒಂದು 200-300 ರೂಪಾಯಿಗಳು ಟಚ್ ಅಪ್ ಮಾಡುವವರು ಕೂಡ ಇದ್ದಾರೆ. ಒಂದು ಚೆನ್ನಾಗಿ ಆಗಬೇಕಾದ್ರೆ ಒಂದು 500-600 ರೂಪಾಯಲ್ಲಿ ಇರ್ಬೋದು. 1,000 ಅಂತಲೇ ಹಿಡ್ಕೊಳ್ಳಿ. 1,000 ರೂಪಾಯಿ ಕೊಟ್ಟು ಎರಡು ಸೈಡ್ ಟಚ್ ಅಪ್ ಮಾಡಿದರೆ ಎಷ್ಟಿದೆ, ಎಷ್ಟಿದೆ ಯೋಚನೆ ಮಾಡಿ. 2018 ಮಾಡಲ್ ವೆಹಿಕಲ್ಗೆ ಇದು ನಾರ್ಮಲ್ ಅಲ್ಲ, ಡಿಜಿಟಲ್ ಮೀಟರ್ ವೆಹಿಕಲ್.
ಡಿಜಿಟಲ್ ಮೀಟರ್ ವೆಹಿಕಲ್ಗೆ ನಿಮಗೆ 55,000 ರೇಟ್ ಇದೆ, ಮಾರ್ಕೆಟ್ ಇದೆ. ಕೆಲವೊಂದು ಜಿಲ್ಲೆಯಲ್ಲೆಲ್ಲ ಮಾರ್ಕೆಟ್ ಇದೆ, ಇವೆಲ್ಲ ನಿಮಗೆ ಗೊತ್ತಿರಬಹುದು. 50-55 ಸಾವಿರ ಮಾರ್ಕೆಟ್ ಇದ್ದರೂ ನಾನು ನಿಮಗೆ ಸಣ್ಣ ಪುಟ್ಟ ಕೆಲಸ ಇದ್ರು, 1,000 ರೂಪಾಯಿ ಟಚಪ್ ಇದ್ರು, ನಾನು ನಿಮಗೆ ಬರೀ 30,999 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಈ ಹೋಂಡಾ ಆಕ್ಟಿವ್ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರು ಹೋಂಡಾ ಆಕ್ಟಿವ್ ವೆಹಿಕಲ್ ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಇದು ನಿಮಗೆ ನೋಡಿ, ಹೋಂಡಾ ಆಕ್ಟಿವ್ 5G, ಇದು 5G vehicle ನೋಡಿ, ಪರವಾಗಿಲ್ಲ. ಎಲ್ಲ ಸಣ್ಣ ಪುಟ್ಟ ಟಚಪ್ ಮಾಡ್ಕೊಂಡ್ರೆ ನಿಮಗೆ 18 ಮಾಡಲ್ ವೆಹಿಕಲ್ ಅಲ್ವೇನ್ರಿ, 5G vehicle ಅಲ್ವೇನ್ರಿ, ಎಲ್ಲರಿ ಸಿಗುತ್ತೆ ನಿಮಗೆ. 50-55 ಸಾವಿರ ಮಾರ್ಕೆಟ್ ಇದೆ. ಅಂಥದ್ರಲ್ಲಿ ಒಂದು 30,999 ರೂಪಾಯಿಗೆ 2013 ಮಾಡಲ್ ಗಾಡಿಗೆ ರೇಟ್ ಇದೆ. ಅಂಥದ್ರಲ್ಲಿ ನಾನು ನಿಮಗೆ 18 ಮಾಡಲ್ ಗಾಡಿ ಕೊಡ್ತಾ ಇದ್ದೇನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಈ ಹೋಂಡಾ ಆಕ್ಟಿವ್ ನೀವು ಕಂಪ್ಲೀಟ್ ಆಗಿ ನೋಡ್ಕೊಂಡಿದ್ರೆ ನಾನು ಕೊಳ್ತಾ ಇದ್ದಾನೆ. 2018 ಮಾಡಲ್, 13 ಮಾಡಲ್ ರೇಟಿಗೆ ಈ ರೇಟ್ ಇದೆ. 2013 ಮಾಡಲ್ ಹೋಂಡಾ ಆಕ್ಟಿವ್ ಆಗಿ ಈ ರೇಟ್ ಇದೆ, 31,000 ರೇಟ್ ಇದೆ. ಅಂಥದ್ರಲ್ಲಿ 2018 ಮಾಡಲ್ ವೆಹಿಕಲ್ ಒಂದು 30,999 ರೂಪಾಯಿ ಕೊಡ್ತಾ ಇದ್ದಾರೆ ಅಂದರೆ ನೀವಂತ ಆಲೋಚನೆ ಮಾಡಲೇಬೇಕು, ನೀವಂತ ಆಲೋಚನೆ ಮಾಡಲೇಬೇಕು. ಸಿಗಲ್ಲ, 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 ಈ ರೇಟಿಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದಾನೆ. ಆದರೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ಆಫರ್ ಮಾಡಿ ಎರಡು ವೆಹಿಕಲ್ ನಾನು ನಿಮಗೆ ನನಗೆ ಸಾಧ್ಯವಾದಷ್ಟು ಬೆಸ್ಟ್ ಪ್ರೈಸ್ ಮಾಡಿ ನಾನು ನಿಮಗೆ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಎರಡು ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನಿಮಗೆ ಕಾಂಟ್ಯಾಕ್ಟ್ ಆಗ್ಬೋದು, ನಿಮಗೆ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ಬೋದು, ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋ ವೆಹಿಕಲ್ ಖುಷಿಯಾಗಿದೆ, ವೆಹಿಕಲ್ ಪ್ರೈಸೇ ನಿಮಗೆ ಖುಷಿಯಾಗಿದ್ರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ರೆ, ಈ ಮಾತಾಡ್ತಿರೋ ಯೂಟ್ಯೂಬರೇ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ರೆ ಮಾತ್ರ ಮಾಡಿ. ಹಾಗೆ ಇದೇ ಥರ ನಾನು ಅಪ್ಲೋಡ್ ಮಾಡುವ ನನ್ನೆಲ್ಲ ವೆಹಿಕಲ್ಗಳ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಾನು ಆಫರ್ ಕೊಟ್ಟು ನನ್ನೆಲ್ಲ ಆಫರನ್ನು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೊಡುವ ನನ್ನೆಲ್ಲ ವೆಹಿಕಲ್ಗಳನ್ನು ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, MM SHARAFUDDIN ನಾನು ಅಪ್ಲೋಡ್ ಮಾಡುವ ನನ್ನ ಎಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಿಮಗೆ ನೋಡಬೇಕಂತಿದ್ದರೆ, ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM SHARAFUDDIN YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.